ನೋಡಿ, ರಾಗಿ ಬೀಸುವ ಕಲ್ಲು ಆ ಕಾಲದಲ್ಲೆಲ್ಲ ಯೂಸ್ ಮಾಡ್ತಿದ್ರು. ಈಗೆಲ್ಲ ಇದನ್ನು ನಾವು ನೋಡಲಿಕ್ಕಾಗೋದಿಲ್ಲ. ಎಲ್ಲರ ಹಳ್ಳಿಗಳ ಹಳ್ಳಿ ಜೀವನದಲ್ಲಿ ಸಂಗ್ರಹಾಲಯಗಳಲ್ಲಷ್ಟೇ ಇದನ್ನು ನಾವು ನೋಡ್ಲಿಕ್ಕೆ ಸಾಧ್ಯ. ನಾವು ಊರಿಗೆ ಹೋದಾಗ ನೋಡಿದ್ವಿ, ತುಂಬ ಖುಷಿ ಆಯಿತು ಇದನ್ನು ನೋಡಿ. ಆಗಿನ ಕಾಲದ ಹೆಣ್ಮಕ್ಳುಗಳು ಯಾವುದೇ ಜಿಮ್ಮು, ಎಕ್ಸಸೈಸು, ವಾಕಿಂಗ್ ಮಾಡ್ತಿರ್ಲಿಲ್ಲ. ಇಂತಹ ಕೆಲಸಗಳಲ್ಲೇ ಅವರು ಆರೋಗ್ಯನ ಕಾಪಾಡ್ಕೊತಾ ಇದ್ರು. ಅದರಿಂದ ಅವರು ಆರೋಗ್ಯವಂತರಾಗಿದ್ದರು, ದೀರ್ಘಾಯುಷ್ಯ ಉಳ್ಳವರಾಗಿದ್ದರು. ಜೊತೆಗೆ ಈ ಥರ ರಾಗಿ ಬೀಸ್ತಾ ಕೂರ್ತಾ ಅವರೆಲ್ಲ ಹಾಡುಗಳ ಪದಗಳ ಜೋಡಣೆ ಮಾಡಿ ಹಾಡುಗಳನ್ನ ಹಾಡೋರು. ಜನಪದ ಹಾಡುಗಳೆಲ್ಲ ಹೀಗೆ ಹುಟ್ಕೊಂಡಿರೋದು ಅಂತ ಹೇಳ್ತೀನಿ. ಈ ಕಾಲದಲ್ಲಿ ಯಾವುದೇ ಹಾಡುಗಳಿಲ್ಲ, ಯಾವುದೇ ಆರೋಗ್ಯ ಕೂಡ ಇಲ್ಲ. ಎಲ್ಲ ಟೆಕ್ನಾಲಜಿಗಳು ಮುಂದುವರೆದು ಮಿಷಿನರಿಗಳು ಬಂದು ಎಷ್ಟು ಸುಲಭ ಮಾಡ್ಕೊಂಡಿದ್ದೀವಿ, ನಾವು ಟೈಮ್ ಉಳಿಸಿದ್ದೀವಿ, ಅಷ್ಟೇ ನಮ್ಮ ಆಯುಷ್ಯ ಕೂಡ ಕಡಿಮೆ ಆಗ್ತಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಉದಾಹರಣೆ ಮೂಲಕ. ನೋಡಿ, ನೀವು ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಬಾಯ್ ಬಾಯ್.